ಅದು ಮರೀಚಿಕೆ ಆಗಿದೆ, ಅದು ಯಾರಿಗೂ ಸಿಗ್ತಾ ಇಲ್ಲ. ಮತ್ತೆ ಹಣ ಎಲ್ಲಿ ಹೋಯ್ತು? ಇದು ಸಮಯಕ್ಕೆ ಜನರಿಗೆ ಯಾಕೆ ಸಿಗ್ತಾ ಇಲ್ಲ? ಇದಕ್ಕೆ ಉತ್ತರ ಇಲ್ಲ ಇವತ್ತು ಸರ್ಕಾರದಲ್ಲಿ. ಇದ್ರ ಜೊತೆಗೆ ಸಂಪೂರ್ಣವಾಗಿ ಲೂಟಿ ನಡೀತಾ ಇದೆ. ಇನ್ನು ಎಲ್ಲಕ್ಕಿಂತ ಮಿಗಿಲಾದ ಇನ್ನೊಂದು ಪ್ರಶ್ನೆ, ಅದು ಯಕ್ಷ ಪ್ರಶ್ನೆ. ಈಗ ಆ ಕಡೆಯಿಂದ ಅಧ್ಯಕ್ಷರು, AICC ಅಧ್ಯಕ್ಷರು ಹೇಳಿದ್ರು, ನಿಮ್ಮ ಇತಿಮಿತಿಯನ್ನ ನೀವು ನೋಡ್ಕೊಂಡು ಗ್ಯಾರಂಟಿಗಳನ್ನು ಕೊಡಬೇಕಾಗಿತ್ತು, ಈಗ ಗ್ಯಾರಂಟಿಗಳು ಜನರಿಗೆ ಸೇರ್ತಾ ಇಲ್ಲ ಅನ್ನೋದನ್ನ ಅವರು ಹೇಳಿದ್ರು. ಈಗ ಮೊನ್ನೆ ಶಶಿ ತರೂರ್ ಅವರು ಬಂದ್ರು, ಬಂದು ಒಂದೇ ಮಾತು ಹೇಳಿದ್ರು, ಈ ಅಕ್ಕಿ ಕೊಡೋ ಯೋಜನೆ ಇದೆಯಲ್ಲ, ಇದು ಜನರನ್ನ ಸೋಂಬೇರಿಗಳು ಮಾಡ್ತಕ್ಕಂಥದ್ದು, ಇದು ಕೊಡಬಾರ್ದಾಗಿತ್ತು ಅಂತ ಹೇಳಿದ್ರು. ಅಂದಮೇಲೆ ನಿಮ್ಮ ಗ್ಯಾರಂಟಿಗಳಿಗೆ, ನೀವೇ ಕೊಡ್ತಕ್ಕಂಥ ಗ್ಯಾರಂಟಿಗಳಿಗೆ ನಿಮ್ಮ ನಾಯಕರದೇ ಸಹಮತ ಇಲ್ಲ ಅಂತಂದ ಮೇಲೆ ನಿಮ್ಮದು ಎಂತ ಗ್ಯಾರಂಟಿ ಇದು? ಇದು ಜನ ಕೇಳ್ತಿರ್ತಕ್ಕಂಥ ಪ್ರಶ್ನೆ. ಈ ಎಲ್ಲ ಕಾರಣದಿಂದ ಅಲ್ಲಿಗೆ ನೀವು ಕೊಡೋ ಗ್ಯಾರಂಟಿಗಳೇ ನಿಮ್ಮ ಪಕ್ಷದ ಮುಖಂಡರಿಗೆ ಪ್ರಶ್ನಾರ್ಥಕವಾಗಿದೆ. ಇದಕ್ಕೆ ಉತ್ತರ ಏನು ಕೊಡ್ತೀರಿ ಅನ್ನೋದು ಪ್ರಶ್ನೆ ಆಗಿದೆ.
ಪಡಿತರ ವ್ಯವಸ್ಥೆನೇ ಫೇಲ್ಯೂರ್ ಆಗ್ತಿದೆಯಾ ಅಂತ. ಅಕ್ಕಿ ಮಾತ್ರ ಕೊಡ್ತಾ ಇದ್ದಾರೆ, ಸಕ್ಕರೆನೂ ಇಲ್ಲ, ಬೇಳೆ ಇಲ್ಲ, ಬೇರೆ ಏನ್ ಪದಾರ್ಥಗಳು ಕೊಡ್ತಾ ಇಲ್ಲ.
ಈಗ ಸರ್ಕಾರದ ಒಳಗಡೆನೆ ಸೋರಿ ಹೋಗ್ತಿದೆ ಅನ್ನೋದು ಇದರ ಅರ್ಥ. ನಾನು ನಿಮಗೆ ಹೇಳಿದೆ, 52,000 ಕೋಟಿ ಸಫಿಷಿಯಂಟ್ ಅಮೌಂಟ್ ಗ್ಯಾರಂಟಿಗಳಿಗಿಟ್ಟಿದ್ದೀವಿ ಅಂತ ನೀವು ಹೇಳಿದ ಮೇಲೆ ಲೆಕ್ಕಾಚಾರದ ಪ್ರಕಾರ ಸರಿಯಾದ ಸಮಯಕ್ಕೆ ಹಣ ಅವ್ರಿಗೆ ತಲುಪಬೇಕಾಗಿತ್ತು, ಅಕ್ಕಿ ತಲುಪಬೇಕಾಗಿತ್ತು.
ಲೆಕ್ಕಾಚಾರ ಹಾಕಿದ.
ಯಾಕೆ ತಲುಪ್ತಾ ಇಲ್ಲ? ಎಲ್ಲಿ ಸೋರಿಕೆ ಆಗ್ತಾ ಇದೆ? ಇದನ್ನು ಯಾರೇ ಆದ್ರೂ ಪ್ರಶ್ನೆ ಮಾಡಬೇಕಾಗ್ತದೆ. 6 ತಿಂಗಳು ಬಂದಿಲ್ಲ ಅಂದಮೇಲೆ ನಿಮ್ಮ ಗ್ಯಾರಂಟಿಗಳಿಗೆ ಗ್ಯಾರಂಟಿ, ನಿಮ್ಮ ಗ್ಯಾರಂಟಿಗಳಿಗೆ ಗ್ಯಾರಂಟಿನೇ ಇಲ್ವಲ್ಲ? ಇದನ್ನೇ ನಾವು ಮೊದಲಿಂದ ಹೇಳ್ತಾ ಇದ್ದದ್ದು. ಇವತ್ತು ನೀವು ಟೋಟಲಿ ಎಕ್ಸ್ಪೋಸ್ ಆಗಿದ್ದೀರಿ, ಜನರ ಮುಂದೆ ನೀವು ನಗುಪಾಟಲಿಗೆ ಸಿಕ್ಕಿದ್ದೀರಿ. ನೀವು ಏನು ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀವೋ ಅದರಿಂದ ಅವ್ರನ್ನ ನೀವು ವಂಚನೆ ಮೋಸ ಮಾಡಿದ್ದೀರಿ. ಆ ಕಾರಣದಿಂದ ಗ್ಯಾರಂಟಿಗಳು ಇವತ್ತು ವರ್ಕೌಟ್ ಆಗ್ತಾ ಇಲ್ಲ.
ಬಾಯಲ್ಲಿ ಬೆಲ್ಲ, ಕೈಯಲ್ಲಿ ಬೆತ್ತ.
ಸರ್, ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ, ನಾವೀಗ ಅಕ್ಕಿ ಕೊಡೋದಕ್ಕೆ ರೆಡಿ ಇದ್ದೀವಿ 28 ರೂಪಾಯಿಗೆ, ಆದ್ರೆ ರಾಜ್ಯ ಸರ್ಕಾರ ತಗೊಳೋದಕ್ಕೆ ರೆಡಿ ಇಲ್ಲ ಅಂತ. ಆದ್ರೆ ಇವರು ಈ ರೀತಿ ಅಂದ್ರೆ ಅಕ್ಕಿ ತಗೊಳೋದ್ರಿಂದ 2080 ಕೋಟಿ ಉಳಿಯುತ್ತೆ ರಾಜ್ಯ ಸರ್ಕಾರಕ್ಕೆ.
ಕೈಯೆಲ್ಲ ಮೈ ಕೊಚ್ಕೊಂಡ್ರು ಅಂದಂಗೆ.
ಪ್ರಶ್ನೆ ಇರ್ತಕ್ಕಂಥದ್ದು ಈಗ ಅವ್ರಿಗೆ ಅಕ್ಕಿನೂ ತಗೊಳ್ಳೋದೇ ಬೇಕಿಲ್ಲ. ಯಾಕೆಂದ್ರೆ ಅಕ್ಕಿ ತಗೊಂಡ ಮೇಲೆ ಜನರಿಗೆ ನೀವು ಅಕ್ಕಿ ಕೊಡ್ಲೇಬೇಕಾಗಿದೆ. ತಗೊಳ್ಳದೇನೆ ಇದ್ರೆ ನೀವು ಏನಾದರೂ ಸೊಬ್ಬು ಬೀಳ್ಬಹುದು, ಏನೋ ನಮ್ಮ ಇದು ಸರ್ವರ್ ಡೌನ್ ಆಗ್ಬಿಟ್ಟಿದೆ, ಹೇಳ್ಬೋದಲ್ಲ. ಅಕ್ಕಿನ ಖರೀದಿ ಮಾಡಿದ ಮೇಲೆ ಸರ್ವರ್ ಹೆಂಗ್ ಡೌನ್ ಆಗುತ್ತೆ? ಸರ್ವರ್ ಡೌನ್ ಆಗಲ್ಲಲ್ಲ. ಇಲ್ಲಾಂದ್ರೆ ಹೇಳ್ಬೇಕು, ಪಾಪ ಲಾರಿ ಒತ್ಕೊಂಡ್ ಬರ್ತಾ ಇತ್ತು, ಅಕ್ಕಿ ಪಂಚರ್ ಆಗ್ಬಿಟ್ಟಿದೆ ಅಂತ ಹೇಳ್ಬೇಕಷ್ಟೇ. ಇವೆಲ್ಲ ನಡೀತವಾ? ಸರ್ವರ್ ಡೌನ್ ಹೇಳೋದು ಬಹಳ ಸುಲಭ, ಯಾಕಂದ್ರೆ ಜನರಿಗೆ ಅರ್ಥ ಆಗಲ್ಲ. ಆ ಸರ್ವರ್ ಎಲ್ಲಿರುತ್ತೋ ಏನೋ ಯಾರಿಗೂ ಗೊತ್ತಿಲ್ಲ. ಬಟ್ ಇಂಥವೆಲ್ಲನೂ ಜನರನ್ನ ವಂಚನೆ ಮಾಡ್ತಕ್ಕಂಥ ಸರ್ಕಾರ ಇದೆ ಇದು. ಮಾನ್ಯ ಮುಖ್ಯಮಂತ್ರಿಗಳು ಬೇರೆಯವರನ್ನ ನಂಬೋದಕ್ಕಿಂತ ಇದನ್ನೆಲ್ಲ ಪರಿಶೀಲನೆ ಮಾಡಿ ಯಾಕೆ ಸೇರ್ತಾ ಇಲ್ಲ ಅನ್ನೋದನ್ನ ಅವರು ತಿಳ್ಕೊಂಡು ಇವತ್ತು 6 ತಿಂಗಳದು ಬ್ಯಾಲೆನ್ಸ್ ಏನೇನಿದೆಯೋ ಅದನ್ನೆಲ್ಲ ಕೊಡಬೇಕು. ಬಡ್ಜೆಟ್ನಲ್ಲಿ ಇಷ್ಟೊಂದು ಬಡ್ಕೊಂಡಿದ್ರಿ ನೀವು, ಅಂಕಿ ಅಂಶಗಳನ್ನೇ ಸುಳ್ಳು ಹೇಳ್ತಿದ್ರಿ. ಈಗ ಅರ್ಥ ಆಗ್ತಾ ಇದೆ ನೀವು ಯಾಕೆ ನಿಮ್ಮ ಬಡ್ಜೆಟ್ನಲ್ಲಿ ಸತ್ಯ ಇತ್ತ ಸುಳ್ಳಿತ್ತ ಅನ್ನೋದು ಈಗ ಅರ್ಥ ಆಗ್ಲಿಕ್ಕೆ ಜನರಿಗೆ ಶುರುವಾಗಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ನೀವು ಹೇಳಿದ ಸುಳ್ಳುಗಳು ಇವತ್ತು ನಿಮ್ಮನ್ನ ಕಾಡ್ಲಿಕ್ಕೆ ಪ್ರಾರಂಭ ಆಗಿದೆ. ವರ್ಷಾಂತ್ಯ ಆಯ್ತು, ಬಡ್ಜೆಟ್ ಬಹುಶಃ 6-7ನೇ ತಾರೀಕು, ಇನ್ನೊಂದು 15 ದಿವಸ ಇದೆ ಬಡ್ಜೆಟ್ ಮಂಡನೆಗೆ. ಹೋದ ವರ್ಷದ ಬಡ್ಜೆಟ್ನಲ್ಲಿ ಇನ್ನೂ 41-45% ಹಣ ಈಗಲೂ ಕೂಡ ಖರ್ಚಾಗಿಲ್ಲ. ಅಂದಮೇಲೆ ನೀವು ಮೊದಲೇ ಕಳಪೆ ಬಡ್ಜೆಟ್ ಕೊಟ್ಟಿದ್ದೀರಿ, ಜನರಿಗೆ ಅದು ತಲುಪೋದ್ರಲ್ಲೂ ಕೂಡ ಆಗ್ತಿಲ್ಲ ಅಂತಂದ್ರೆ ಏನ್ ಬಡ್ಜೆಟ್, ಏನ್ ಪ್ಲಾನಿಂಗ್ ಇತ್ತು ನಿಮ್ಮದು ಅನ್ನೋದು ಇವಾಗ ಜನರಿಗೆ ಅರ್ಥ ಆಗದಂತ ಪರಿಸ್ಥಿತಿ ಇದೆ. ಯುವನಿಧಿ ನಾನು ಹೇಳ್ದಲ್ಲ, ಗೃಹಲಕ್ಷ್ಮಿ ಅದೇನೆ, ಅದು ಕೂಡ 6 ತಿಂಗಳಾಗಿದೆ, ರೀಚ್ ಆಗಿಲ್ಲ ಅಂತ ಇವತ್ತು ಕೂಡ ಇದರಲ್ಲಿ ಬಂದಿದೆ, ಪತ್ರಿಕೆಗಳಲ್ಲಿ ಬಂದಿದೆ. ಎಲ್ಲ ಈಗ ಮೋಸ್ಟ್ಲಿ ನನಗನ್ಸಿದ್ದು, ಯಾವಾಗ ಇದು ಪ್ರಾರಂಭ ಆಯ್ತಲ್ಲ ನಮ್ಮ ದೆಹಲಿ ಚುನಾವಣೆ, ಅಲ್ಲಿ ಅವರು ಫೇಲ್ ಆಗಿದ್ದನ್ನ ಈಗ ಮನವರಿಕೆ ಮಾಡ್ಕೊಂಡು ಇನ್ನು ಗ್ಯಾರಂಟಿ ಕೊಡದಿದ್ರು ನಮ್ಮನ್ನ ಇವ್ರು ಏನ್ ಮಾಡೋ ಅಂತ ಪೊಸಿಷನ್ ಇದ್ದಾರೆ ಜನ, ಆಗಿದ್ದಾಯ್ತು, ಚುನಾವಣೆ ಆಗಿ ಮುಗ್ದೋಯ್ತಲ್ಲ ಅಂತೇಳಿ ಆ ಇದಕ್ಕೆ ಒಳ್ಳೆ ಪಾಠ ಕಲಿಸಿದ್ದಾರೆ ಮಾನ್ಯ ದೆಹಲಿಯ ಜನರು.
ಯಾವ್ದು ಎಲೆಕ್ಷನ್ ಇಲ್ಲ ಕೊಟ್ಟು ಚುನಾವಣೆ ಯಾವುದೂ ಇಲ್ಲ.
ಅವರಿಗೆ ನಾನು ಕೃತಜ್ಞತೆ ಹೇಳಬೇಕು. ನಿಮ್ಮ ಮೂಲಕ ಒಂದು ಮಾತನ್ನ ಅವ್ರಿಗೆ ಹೇಳ್ಬಿಡ್ತೇನೆ. ಕಾಂಗ್ರೆಸ್ನವರು ಮಾತೆತ್ತಿದ್ರೆ ನನ್ನ ಮೇಲೆ ಟ್ರೋಲ್ ಮಾಡ್ತಿದ್ರು. ಏನ್ ಟ್ರೋಲ್ ಗೊತ್ತಾ? Chalavadi narayanaswamy ಕೈಯಲ್ಲಿ ಅವರು ದಲಿತರು, ಈ RSS BJPನವರು ಅವ್ರ ತಲೆ ಮೇಲೆ ಚಡ್ಡಿ ಒರೆಸ್ಬಿಟ್ರು ಅಂತ ಒಂದು ಸುಳ್ಳು ಹೇಳಿ ಟ್ರೋಲ್ ಮಾಡ್ತಿದ್ರು. ನೋಡಪ್ಪ, ನಾನು ಈಗ ನಿಮಗೆ ಸತ್ಯ ಹೇಳ್ತೇನೆ. ಆ ಕಾಲದಲ್ಲಿ ಅವರು ಚಡ್ಡಿಯನ್ನು ಸುಟ್ಟಿದ್ದಕ್ಕೆ ಮುಖ್ಯಮಂತ್ರಿಗಳಿಗೆ ಸೊ ನಾನು ಒಂದು ಪ್ರೊಟೆಸ್ಟ್ ಅನ್ನೋ ರೀತಿಯಲ್ಲಿ ಚಡ್ಡಿ ತಗೊಂಡೋಗಿ ಕೊಟ್ಟಿದ್ದು ನಿಜ, ಅವ್ರ ಮನೆಗೆ ತಲುಪಿಸಿದ್ದು. ಈ ಚುನಾವಣೆಯ ರಿಸಲ್ಟ್ ನೋಡಿದ್ರೆ ಈಗ ನಾನು ಕೊಟ್ಟಿದ್ದು ಚಡ್ಡಿ ಬಿಟ್ರೆ ಅವ್ರ ಹತ್ರ ಏನೂ ಉಳಿದಿಲ್ಲ.
ಬಟ್ಟೆ ಎಲ್ಲ ಬಿಚ್ಕೊಂಡ್ಬಿಟ್ಟಿದ್ದಾರೆ ಡೆಲ್ಲಿ ಜನ. ದೇಶದಲ್ಲೂ ಹಂಗೆ ಆಗ್ತಾ ಇರೋದು. ಈಗ ನಾನು ಕೊಟ್ಟಿದ್ದು ಚಡ್ಡಿ ಭದ್ರವಾಗಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ಅದು ಮರ್ಯಾದೆ ಪ್ರಶ್ನೆ. ಯಾಕಂದ್ರೆ ಚಡ್ಡಿ ಮಾನ ಮರ್ಯಾದೆ ಕಾಪಾಡುವಂಥದ್ದು. ಅದಕ್ಕೆ ನಾನು ಕೊಟ್ಟಿದ್ದು ನನ್ಗೆ ಈಗ ಬಹಳ ಖುಷಿ ಆಗ್ತಾ ಇದೆ. ನಾನು ತಗೊಂಡೋಗಿ ಚಡ್ಡಿ ಕೊಟ್ಟಿದ್ದು ಪಾಪ ಉಳಿಸ್ಕೊಂಡು ಮಾನ ಮರ್ಯಾದೆನ ಕಾಂಗ್ರೆಸ್ನವ್ರು ಉಳಿಸ್ಕೊಂಡಿದ್ದಾರೆ. ಇದಕ್ಕಿಂತ ಹೆಚ್ಚಿಗೆ ಏನಾದ್ರೂ ನೀವು ಮಾಡಿದ್ರೆ, ಜನ ಏನಾದ್ರೂ ಅದನ್ನು ಬಿಚ್ಕೊಂಡ್ರೆ ದಯವಿಟ್ಟು ನನ್ನನ್ನು ಬ್ಲೇಮ್ ಮಾಡಬೇಡಿ ಅಂತೇಳಿ ಕಾಂಗ್ರೆಸ್ನವ್ರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ರಾಮಲಿಂಗಾರೆಡ್ಡಿ ಅವರು ಮಾತಾಡಿದ್ದಾರೆ ಮೆಟ್ರೋ ದರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ನಾವು ರಾಜ್ಯದಲ್ಲಿ ಬಸ್ಸಲ್ಲಿ ಓಡಾಡೋದ್ರಿಂದ ಸಬ್ಸಿಡಿ ಕೊಡ್ತೀವಿ, ಅದೇ ರೀತಿ ಕೇಂದ್ರದವರು ಕೊಳ್ಳಿ, ಕ್ರೆಡಿಟ್ ತಗೊಳಕ್ಕೆ ಬಿಜೆಪಿ ಅವರು ತಾನು ಮುಂದೆ ತಾನು ಮುಂದೆ ಅಂತ ಬರ್ತಾರೆ. ಇದಾದ್ರೆ ಬರೋದಿಲ್ಲ, ಅವ್ರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳ್ತಾರೆ.
ಮಾನ ಮರ್ಯಾದೆ ಯಾರಿಗಿದೆಯೋ ಯಾರಿಗಿಲ್ಲೋ ಜನ ತೀರ್ಮಾನ ಮಾಡ್ಯವ್ರೆ. ಅದಕ್ಕೆ ನಾನು ಹೇಳಿದೆ, ನಿಮ್ಮ ಮಾನ ಮರ್ಯಾದೆ ಕಾಪಾಡ್ಲಿಕ್ಕೆ ನಾನೇ ಬರ್ಬೇಕಾಯ್ತು. ಈಗ ಚಡ್ಡಿ ತಗೊಂಡ್ ಬಂದು ನಿಮ್ಮ ಮಾನ ಮರ್ಯಾದೆ ಕಾಪಾಡಿದ್ದೀನಿ, ಅದನ್ನು ಉಳಿಸ್ಕೊಳ್ಳಿ. ಎರಡನೇದು ಹೇಳ್ತೇನೆ, ಈಗ ನಾವು ಸಬ್ಸಿಡಿ ಏನ್ ಕೊಡಬೇಕು, ಯಾರನ್ನ ಯಾವ ರೀತಿ ಈ ದೇಶದ ಜನರನ್ನ ನಾವು ಗೌರವದಿಂದ ನೋಡ್ಕೊಳ್ಬೇಕು, ಅದು ನಾವು ಮಾಡಬೇಕಾದ ಕರ್ತವ್ಯ, ನಾವು ಮಾಡ್ತೀವಿ. ನೀವೇನ್ ಕಮಿಟ್ ಮಾಡಿದ್ದೀರಿ ಅದನ್ನ ಕಮಿಟ್ಮೆಂಟ್ ನ ಉಳಿಸ್ಕೊಂಡು ಮೊದಲು ನಿಮ್ಮ ಮಾನ ಮರ್ಯಾದೆಯನ್ನು ಕಾಪಾಡ್ಕೊಳ್ಳಿ. 12 ಲಕ್ಷ ನೀವು ಯಾವತ್ತಾದ್ರೂ ನೀವು ಕನಸು ಕೂಡ ಕಾಣ್ಲಿಕ್ಕಾಗಲ್ಲ congress ಸರ್ಕಾರದಲ್ಲಿ. 14ರಲ್ಲಿ ನಮ್ಮ ಸರ್ಕಾರ ಬರೋದಕ್ಕೆ ಮುಂಚೆ ಟ್ಯಾಕ್ಸ್ ಇಂದ ವಿನಾಯಿತಿ ಇದ್ದಿದ್ದು ಕೇವಲ 2,50,000ಕ್ಕೆ. 2 ಲಕ್ಷದಲ್ಲಿದ್ರೆ ಮಾತ್ರ ಅವರಿಗೆ ಟ್ಯಾಕ್ಸ್ ಬೆನಿಫಿಟ್ ಇತ್ತು.
ಈ 10 ವರ್ಷದಲ್ಲಿ 10 ವರ್ಷದಲ್ಲಿ
12 ಲಕ್ಷ ಅಂದಮೇಲೆ ಹೆಚ್ಚು ಕಡಿಮೆ 10 ವರ್ಷದಲ್ಲಿ, 11 ವರ್ಷದಲ್ಲಿ 10 ಲಕ್ಷ ನಾವು ಎಕ್ಸಂಪ್ಷನ್ ಕೊಟ್ಟಿದ್ದೀವಲ್ಲ.
ಎಕ್ಸಾಮ್
ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಹೇಳಿ, ಇದು ಹೆಂಗೆ ನೀವು ಮಾಡ್ತಿದ್ರ ಇದು ಹೇಳಿ. ಈಗ ಮಾನ ಮರ್ಯಾದೆಯ ಬಗ್ಗೆನೇ ಮಾತಾಡ್ತಿರಲ್ಲ ನೀವು. ಈಗ ಹೇಳಿ, ನೀವು ಕನಸಿನಲ್ಲಿ ಕೂಡ ನೀವು ಈಗಲೂ ಕನ್ಫ್ಯೂಷನ್ ಇದ್ದಾರೆ ಕಾಂಗ್ರೆಸ್ನವರು, ಇದು ಹೆಂಗಾಗತ್ತಪ್ಪ ಅಂತ. ಆದ್ರೆ ಆಗತ್ತೆ ಅನ್ನೋದನ್ನ ಪ್ರಧಾನಮಂತ್ರಿಗಳು ಮತ್ತು ನಿರ್ಮಲಾ ಸೀತಾರಾಮನ್ಜಿ ಅವರು ಈ ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ ಅನುಕೂಲ ಆಗೋ ರೀತಿ ಇಂಥ ಒಳ್ಳೆ ಬಡ್ಜೆಟ್ ಅನ್ನು ಕೊಟ್ಟಿದ್ದಾರೆ. ಈಗ ಈ ಬಡ್ಜೆಟ್ ನಾವ್ ಹೆಂಗ್ ಮಾಡ್ಬೇಕು ಅಂತ ಇವ್ರು ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ.
ದಿನೇಶ್ ಗುಂಡೂರಾವ್ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಸ್ವಯಂ ಏನು ಪ್ರಧಾನಮಂತ್ರಿಗಳು ಇಡೀ ವಿಶ್ವಗುರು ಅನ್ನೋದನ್ನ ಸ್ವಯಂ ಘೋಷಿತ ಮಾಡ್ಕೊಂಡಿದ್ದಾರೆ. ಅವ್ರು ಅಮೆರಿಕದಲ್ಲಿರುವಾಗಲೇ ಭಾರತೀಯರನ್ನ ಕೈ ಕೊಳ್ಳ ಹಾಕೊಂಡ್ಬಂದು ಭಾರತದಲ್ಲಿ ಬಿಟ್ಟಿದ್ದಾರೆ ಅಂತ.
ನೋಡಿ, ಪಾಪ ಅವ್ರಿಗೆ ಲೂಟಿ ಮಾಡೋದು ಮಾತ್ರ ಗೊತ್ತಿರೋದು, ರಾಜ್ಯದ ರಾಜಕಾರಣವೇ ಗೊತ್ತಿಲ್ಲ. ಇವತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತಂದ್ರೆ ಮೊದಲನೇದು ಡಿಪಾರ್ಟ್ಮೆಂಟ್ಗೆ ಹೆಲ್ತ್ ಕೆಟ್ಟಿದೆ. ಜನ ಎಲ್ಲಾ ಕಡೆಯಿಂದ ಛೀಮಾರಿ ಆಗ್ತಿದ್ದಾರೆ. ಇವತ್ತಿಗೆ ಬಾಣಂತಿಯರ ಸಾವನ್ನ ತಡೆಯಲಿಕ್ಕೆ ಈ ಮಂತ್ರಿಗೆ ಯೋಗ್ಯತೆ ಇಲ್ಲ. ಕಳಪೆ ಮೆಡಿಸನ್ನ ಖರೀದಿ ಮಾಡಿ ದನಕರುಗಳಿಗೆ ಕೊಡುವಂತ ಮೆಡಿಸನ್ನು ಕೊಟ್ಟ ಜನರಿಗೆ ಕೊಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅವ್ರು ಕುಳಿತಿದ್ದಾರೆ.
ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಆಯ್ತು.
ಆಮೇಲೆ ರಿಜಿಸ್ಟ್ರೇಷನ್ ಫೀಸು ಎಲ್ಲ ಜಾಸ್ತಿ ಮಾಡಿದ್ದಾರೆ. ಬಡವರಿಗಾಗಿ ಪ್ರಧಾನಮಂತ್ರಿಗಳು ಜನೌಷಧಿ ಕೇಂದ್ರಗಳನ್ನ ತೆರೆದು ಕಡಿಮೆ ದರದಲ್ಲಿ ಅವರಿಗೆ ಔಷಧಿ ತಲುಪಿಸೋಣ ಅಂತಂತಂದ್ರೆ ನಮ್ಮ ಆಸ್ಪತ್ರೆಗಳಲ್ಲಿ ಮಾತ್ರ ನಾವು ಅದನ್ನ ಮಾಡೋದಿಲ್ಲ ಅಂತಾರೆ. ಅಂದ್ರೆ ಎಲ್ಲಿದ್ದೀರಿ ನೀವು? ಎಲ್ಲಿ ಯಾರು ದೇಶ ನಡೆಸ್ತಾ ಇರೋರು? ನೀವು ಯಾವ ದೇಶ ನಡೆಸ್ತಾ ಇದ್ದೀರಿ? ನೀವು ಭಾರತದಲ್ಲಿ ಇದ್ದೀವಿ ಅಂತ ಅನ್ನೋ ಭಾವನೆ ಇದೆಯಾ ನಿಮಗೆ? ಬಡವರಿಗೆ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದನ್ನ ತಲುಪಿಸೋದ್ರ ಬದಲು ನೀವು ಅವ್ರಿಗೆ ಎಲ್ಲಿ ಹೆಸರು ಬಂದ್ಬಿಡ್ತದೋ, ಪ್ರಧಾನಮಂತ್ರಿ ಮೋದಿ ಅವರನ್ನ ಎಲ್ಲಿ ಹೊಗಳ್ಬಿಡ್ತಾರೋ ಅನ್ನೋ ಕಾರಣಕ್ಕೆ ಸವಲತ್ತುಗಳನ್ನೆಲ್ಲ ಅವರಿಂದ ತಪ್ಪಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಜಲ್ ಜೀವನ್ ಮಿಷನ್ ಬಗ್ಗೆ ಏನೆಲ್ಲ ಅಪಸ್ವರಗಳು ಎತ್ತಿದ್ದಾರೆ. ಇದು ನಿಮ್ಮದು ಒಂದು ರೂಪಾಯಿ ಇಲ್ಲ, ಎಲ್ಲ ಕೊಡ್ತಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ್ದು. ಅದನ್ನ ಜನರಿಗೆ ಮುಟ್ಟಿಸ್ಲಿಕ್ಕೆ ನಿಮಗೆ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಕೇಂದ್ರ ಸರ್ಕಾರಕ್ಕೆ ಹೆಸರು ಬರ್ತದಲ್ಲ. ಇಂಥ ಡಬಲ್ ಸ್ಟ್ಯಾಂಡರ್ಡ್ ಜನ ನೀವು. ಈ congress ಸರ್ಕಾರವನ್ನ ಜನ ಇವಾಗ ನಂಬೋದಿಲ್ಲ, ನಂಬಿಕೆಗೆ ಅರ್ಹರಲ್ಲ ಇವರು, ಇವರು ಮೋಸಗಾರರು, ವಂಚಕರು ಅನ್ನೋದನ್ನ ತೀರ್ಮಾನ ಮಾಡ್ಕೊಂಡು ಇವತ್ತು ಮಾತಾಡ್ತಿದ್ದಾರೆ. ಧನ್ಯವಾದ.
Going to something completely different. We're going across to someone every time in his divine presence we feel blessed. And I have this with me this evening, Gurudev Sri Sri Ravi Shankar with me tonight. Charan Sparsh, thank you very much, Gurudev. Thank you for joining us tonight. And
Hello, Arnab. <laughs> Yes, nice to see you.
so good to see you. Every time. Every time, every time, but even better today. Thank you very much, Gurudev. I just want to do a small introduction before we begin our conversation. This is something that not many people in the country know about yet. But Gurudev Sri Sri Ravi Shankar is going to undertake a historic task. And this is the task which he'll tell us about, the revival of one of the most sacred Shiva Lingams, which is believed to be a fragment of the original Somnath Lingam destroyed by the Mahmud of Ghazni over 1,000 years ago.
Now, this has been preserved, the Shiva Lingam has been preserved in secrecy for generations. And this is a remarkable story when this Shiva Lingam is now going to be made ready for consecration under the guidance of Gurudev Sri Sri Ravi Shankar. It is a momentous chapter in the history of our great faith, Sanatan Dharma and Hindu heritage. And so before I talk to Gurudev about it, and this is going to be so amazing, so many people are already saying we didn't know about this. Social media conversations are wanting to say what will Gurudev tell us about it? Viewers, a small news report on what we are speaking about tonight.
India's history of invasions is best known to all. The worst of which was seen in Somnath, one of the 12 holiest Jyotirlings in the country, attacked over 18 times. Invaders may have ransacked these lands, but they never conquered our civilization. Today, another remarkable rediscovery has shown why India's civilization is truly Sanatan, truly eternal. The rediscovery of a fragment of the original Shivalingam of Somnath after 1,000 years.
ये वो शिला है, विग्रह है। देखिए इसमें अयस्कांत है, जैसे ऐसा लग रहा है कि मैग्नेट है हाथ। 1000 साल पहले जब सोमनाथ मंदिर को तोड़ा गया था, गजनी मोहम्मद ने 18 बार आके वहां प्रहार।